ನಿನ್ನೆ ಪ್ರಧಾನಿ ನರೇಂದ್ರ ಮೋದಿಯವರು ಸ್ವತಂತ್ರೋತ್ಸವದ ಭಾಷಣದಲ್ಲಿ ಕೆಂಪು ಕೋಟೆಯಲ್ಲಿ ನಿಂತ್ಕೊಂಡು ಹಲವಾರು ಮಹತ್ತರವಾದಂಥ ಘೋಷಣೆಗಳನ್ನು ಮಾಡಿದ್ದಾರೆ. ಅದರಲ್ಲೂ GST, ಸರಕು ಮತ್ತು ಸೇವಾ ತೆರಿಗೆ ಅಂತ ನಾವೇನು ಹೇಳ್ತೀವಿ, 2017ರಲ್ಲಿ ಕೇಂದ್ರ ಸರ್ಕಾರ ಜಾರಿಗೆ ತಂತು. 8 ವರ್ಷ ಆಯಿತು. ಆದರೆ ಈಗ ಭಾರತದ ವಾಸಿಗಳಿಗೆ GSTಯಿಂದ ಏನೇನಾಯಿತು ಅನ್ನೋದನ್ನ ಕಣ್ಣಾರೆ ನೋಡಿದ್ದೇವೆ, ಜನರಿಗೂ ಕೂಡ ಅರ್ಥ ಆಗಿದೆ. GST ಯಾವ್ಯಾವುದಕ್ಕೆಲ್ಲ ಕಟ್ತಾ ಇದ್ದೀವಿ ಅನ್ನೋದು ಜನಸಾಮಾನ್ಯರಿಗೆ ಅರ್ಥ ಆಗ್ತಾ ಇದೆ. ಆದರೆ ಈಗ ಅದನ್ನ ಮತ್ತಷ್ಟು ಸರಳೀಕರಣ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಚಿಂತನೆಯನ್ನು ನಡೆಸಿದೆ. ಬಹುತೇಕವಾಗಿ ಅದು ಜಾರಿಗೆ ಬರೋದು ಕೂಡ ಕನ್ಫರ್ಮ್ ಆಗ್ತಾ ಇದೆ. ಸೆಪ್ಟೆಂಬರ್ನಲ್ಲಿ GST council ಸಭೆಯಲ್ಲಿ ಅದು ನಿರ್ಧಾರ ಆಗುತ್ತೆ. ಬಹುತೇಕವಾಗಿ ಎಲ್ಲ ರಾಜ್ಯಗಳು ಕೂಡ ಒಪ್ಪಿಗೆಯನ್ನು ಸೂಚಿಸ್ತಾ ಇದ್ದಾವೆ. ಆದರೆ ಈಗ ಈ ಸರಳೀಕರಣ ಮಾಡೋದ್ರಿಂದಾಗಿ ಖಂಡಿತ ದೇಶದ ಜನರಿಗೆ ಆರ್ಥಿಕವಾಗಿ ಹೊರೆ ಕಡಿಮೆ ಆಗುತ್ತಾ ಅನ್ನೋದು ಬಂದಿರುವಂತಹ ಪ್ರಶ್ನೆ ಇಲ್ಲಿ. ಯಾಕಂತ ಹೇಳಿದ್ರೆ 5%, 12%, 12 ಮತ್ತು 18 ಮತ್ತು 28, ಈಗ ಆ 4 ಸ್ಲ್ಯಾಬ್ಗಳಿದ್ವಲ್ಲ ಅದನ್ನ 2 ಮಾಡಬೇಕು ಅನ್ನುವಂತಹ ಪ್ಲಾನನ್ನು ಕೇಂದ್ರ ಸರ್ಕಾರ ಮಾಡೋಕೆ ಹೊರಟಿದೆ. ಅಂದರೆ ಈಗ 12 ಕೈ ಬಿಟ್ಟು, 28 ಕೈ ಬಿಟ್ಟು, 5 ಮತ್ತು 18ನ್ನ ಜಾರಿಗೆ ಮಾಡಬೇಕು ಅನ್ನುವಂತಹ ಅಜೆಂಡಾ ಇಟ್ಕೊಂಡಿದೆ. ಹಾಗಾದ್ರೆ ಇಷ್ಟು ವರ್ಷಗಳು ಬೇಕಾಯ್ತಾ ಈ ಬದಲಾವಣೆಯನ್ನ ಮಾಡಲಿಕ್ಕೆ ಅಂತ ಹೇಳಿ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಹಾಗಾದ್ರೆ ಯಾವ ಯಾವ ಪದಾರ್ಥಗಳು ಈ 2 ಸ್ಲ್ಯಾಬ್ಗಳಿಗೆ ಒಳಗಾಗ್ತವೆ, ದಿನನಿತ್ಯದ ವಸ್ತುಗಳು ಹಣೆಬರ ಏನಾಗುತ್ತೆ? ಯಾಕಂತ ಹೇಳಿದ್ರೆ ನೋಡಿ, ಈಗ ಗುಟ್ಕಾ, ಸಿಗರೇಟ್, ಪಾನ್ ದೊಡ್ಡ ಮಟ್ಟದ ಟ್ಯಾಕ್ಸ್ ಬೀಳುವಂತ, GST ಬೀಳುವಂತ ಸಾಧ್ಯತೆಗಳಿದಾವೆ. ಐಷಾರಾಮಿ ಅಂತ ಇವರೇನೋ ಡಿವೈಡ್ ಮಾಡ್ತಾ ಇದ್ದಾರೆ. ಅಂದ್ರೆ ಐಷಾರಾಮಿ ವಸ್ತುಗಳಿಗೆ ಬೇರೆ, ಮಧ್ಯಮ ಬಡ ವರ್ಗದವರು ಖರೀದಿ ಮಾಡುವಂಥ ವಸ್ತುಗಳ ಮೇಲೆ, ಹೀಗೆ ನಾನಾ ರೀತಿಯಾದಂತಹ ಚರ್ಚೆಗಳು ಈಗ ನಡೀತಾ ಇದೆ. ನಿಜಕ್ಕೂ ಇದು ಭಾರತದ ಆರ್ಥಿಕತೆಗೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಇದೆಲ್ಲದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗೆ ಅತಿಥಿಗಳು ಜಾಯ್ನ್ ಆಗಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಆರ್ಥಿಕ ತಜ್ಞರಾಗಿರುವಂತಹ ನಾಗರಾಜ್ ಆಚಾರ್ ಅವರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ.
ಹಾಗೆ ಆಮ್ ಆದ್ಮಿ ಪಕ್ಷದ ವಕ್ತಾರ ಇರುವಂತಹ ದಿನೇಶ್ ಹೇರೋಳಿ ಸರ್ ಇದ್ದಾರೆ. ಸರ್ ತಮಗೂ ಕೂಡ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಎಸ್ ನಾಗರಾಜ್ ಸರ್, ಈಗ ನೋಡಿದ್ರಿ ನೀವು ನಿನ್ನೆ ಭಾಷಣ ನೋಡಿದ್ರಿ, 4 ಸ್ಲ್ಯಾಬಿಂದ 2 ಸ್ಲ್ಯಾಬ್ ಮಾಡಬೇಕು ಅನ್ನುವಂಥ ಪ್ಲಾನ್ ಇದೆ. ಈ 2 ಸ್ಲ್ಯಾಬ್ ಮಾಡಿದರೆ ದೇಶದ ಜನರಿಗೆ ಖಂಡಿತ ಅನುಕೂಲ ಆಗುತ್ತಾ ಅನ್ನೋದು ನನ್ನ ಪ್ರಶ್ನೆ.
ನಮಸ್ಕಾರ. ಪ್ರಥಮ ಪ್ರತಿಕ್ರಿಯೆ ಏನು ಅಂದರೆ, ಇಲ್ಲಿ ದ ಮೂಲ ಉದ್ದೇಶ ಈ ಒಂದು ಅನೌನ್ಸ್ಮೆಂಟ್ ಏನಾಗಿದೆ, ಇದರಲ್ಲಿ ಮೂರು ಬದಲಾವಣೆಗಳನ್ನು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ ಅವರ ಮಾತುಗಳಲ್ಲಿ. ಒಂದು ಸ್ಟ್ರಕ್ಚರಲ್ ರಿಫಾರ್ಮ್ಸ್ ಅಂತ. ಸ್ಟ್ರಕ್ಚರಲ್ ರಿಫಾರ್ಮ್ಸ್ ಅಂದರೆ ಈ ಪ್ರೊಸೀಜರಲ್ ಆಸ್ಪೆಕ್ಟ್ಸ್ ಏನಿದೆ ಡಿಪಾರ್ಟ್ಮೆಂಟ್ ಲೆವೆಲಲ್ಲಿ ಇವತ್ತೇನು ರೀಫಂಡ್ ತಗೊಳ್ಳುವಂಥದ್ದು, ಇದೆಲ್ಲದನ್ನು ಕೂಡ ಈಸಿಯಾಗಿ ಮಾಡುವಂಥದ್ದು. ಹೇಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ ಅಥವಾ ಟೆಕ್ನಾಲಜಿಕಲಿ ಕೆಲವೊಂದು ಬದಲಾವಣೆಗಳನ್ನು ಮಾಡುವಂಥದ್ದು, ಸರಳೀಕರಣ ಮಾಡುವಂಥದ್ದು ಒಂದು ಪಾಯಿಂಟ್ ಇಲ್ಲಿ. ಎರಡನೇದು ರೇಟ್ ರ್ಯಾಷನಲೈಸೇಷನ್. ಬಹುಶಃ GST ಮುಂಚಿತವಾಗಿ ಏನಿತ್ತು ಅಂದರೆ 2017 ಜುಲೈಯಲ್ಲಿ ಬಂದಾಗ ಐದು ರೀತಿಯ 5% ಆಫ್ ಟ್ಯಾಕ್ಸ್ ಇತ್ತು. ಒಂದು 5%, ಇನ್ನೊಂದು 12%, ಇನ್ನೊಂದು 18% ಮತ್ತು 28%.
ಹೌದು, 28.
ಇಲ್ಲಿ ಏನಾಗುತ್ತೆ ಅಂದರೆ 0 ಅನ್ನೋದು ಹಾಗೆ ಕಂಟಿನ್ಯೂ ಆಗುತ್ತೆ, 5 ಮತ್ತು 18ಕ್ಕೆ ತರುವಂಥ ಒಂದು ಯೋಜನೆಯನ್ನು ಪ್ರಧಾನಮಂತ್ರಿಗಳು ಕೊಟ್ಟಿದ್ದಾರೆ. ಮೂರನೆಯದು is of living ಅಂತ. ಇಲ್ಲಿ ಹ್ಯೂಮನ್ ಇಂಟರ್ವೆನ್ಷನ್ ಏನಿದೆ ಆದಷ್ಟು ಸಿಸ್ಟಮೈಸೇಷನ್ ಅಂತ. ಯಾಕಂದರೆ ಇವತ್ತು ನಮ್ಗೆ ಗೊತ್ತಿದೆ ಭ್ರಷ್ಟಾಚಾರ ತಾಂಡವಾಡ್ತಾ ಇರುವಂಥ ಸ್ಥಿತಿಯಲ್ಲಿ ಇವತ್ತು ಇನ್ಕಮ್ ಟ್ಯಾಕ್ಸ್ ಆಗಲಿ ಅಥವಾ ಮಿನಿಸ್ಟ್ರಿ ಆಫ್ ಕಂಪನಿ ಅಫೇರ್ಸಲ್ಲಿ ಆದಷ್ಟು ಇವತ್ತು ಆನ್ಲೈನ್ ಸಿಸ್ಟಮ್ ಆಗಿರೋದ್ರಿಂದ GSTಯಲ್ಲೂ ಕೂಡ ಆ ಒಂದು ಯೋಜನೆಯನ್ನು ತರುವಂಥ ಯೋಜನೆ ಇರೋದ್ರಿಂದ ಬಹುಶಃ ಈ ಮೂರು ಬದಲಾವಣೆಗಳನ್ನು ತನ್ನ ಮಾತಿನಲ್ಲಿ ಸೂಚಿಸಿದ್ದಾರೆ. ಹಾಗಾಗಿ ಪ್ರಥಮ ಪ್ರತಿಕ್ರಿಯೆ ಇದರಲ್ಲಿ ಆ್ಯಸ್ it is announce ಮಾಡಿದಾಗೆ ಆದರೆ ಖಂಡಿತವಾಗಿ ಇಡೀ ಭಾರತಕ್ಕೆ ಬಹುಶಃ ಒಂದು ಪ್ರಾಡಕ್ಟ್ ಲೈನಲ್ಲಿ ಎಲ್ಲ ಖರ್ಚುಗಳು ಕಡಿಮೆ ಆಗುವುದಾಗಲಿ ಎಲ್ಲವನ್ನ ಕೂಡ ತನ್ನ ಕಡಿಮೆಯ ರೇಟ್ ಆಫ್ ಟ್ಯಾಕ್ಸ್ಗೆ ತರುವಂಥ ಎಲ್ಲ ಯೋಜನೆ ಇದಾಗಿದೆ. ಇಲ್ಲಿ ಒಂದೇ ಒಂದು ವಿಚಾರ, ಬಹುಶಃ ನಾವು 20 ಹಿಂದಿನ ಅನೌನ್ಸ್ಮೆಂಟ್ಗಳಂತೆ ಇದು ಆಗದೇ ಇದ್ದು ನೈಜವಾಗಿ ಇದು ರಿಯಲಿಸ್ಟಿಕ್ ಆಗಿ ಮಾಡಿದರೆ ಬಹುಶಃ ಒಂದು ಜನಸಾಮಾನ್ಯರಿಗೆ ಇದು ಬಹಳ ಉಪಯೋಗಕರ ಆಗಲಿಕ್ಕಿದೆ. ಮಧ್ಯಮ ವರ್ಗಕ್ಕೆ ಮತ್ತು MSME ಸೆಕ್ಟರ್ಗೆ ವಿಶೇಷವಾಗಿ ತನ್ನ ಕಾಸ್ಟ್ ಆಫ್ ಗೂಡ್ಸ್ ಏನಿದೆ ಕಡಿಮೆ ಆಗುವಂಥ ಎಲ್ಲ ಸಾಧ್ಯತೆಗಳು ಇದೆ ಅನ್ನುವಂಥದ್ದು ನನ್ನ ಸಂಪೂರ್ಣವಾಗಿ ಹೌದು.
ಅಂದರೆ ಸಣ್ಣ ಮತ್ತು ಮಧ್ಯಮ ಉದ್ಯಮಿಗಳಿಗೆ. ಓಕೆ, ಎಸ್ ದಿನೇಶ್ ಸರ್, ಈಗ ನಿಮ್ಮ ಹತ್ರ ಬರ್ತೀನಿ. ಕಾಂಗ್ರೆಸ್ ವಕ್ತಾರಾಗಿರುವಂತಹ ನಟರಾಜ್ ಗೌಡರು ಜಾಯ್ನ್ ಆಗಿದ್ದಾರೆ ನಮ್ಮ ಜೊತೆಗೆ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮಸ್ತೆ.
ದಿನೇಶ್ ಸರ್, ಈಗ 2017ರ ಜಾರಿಗೆ ಬಂದ GST 8 ವರ್ಷ ಬೇಕಾಯ್ತಾ ಅಂತ ಈ ಸರಳೀಕರಣ ಮಾಡಲಿಕ್ಕೆ? ಬಹಳ ವಿರೋಧವಾದಾಗ ಪ್ರತಿಪಕ್ಷಗಳು ಕೂಡ ವಿರೋಧವಾಗ್ತಿದ್ರು, ಅಂಕಿಅಂಶಗಳನ್ನು ಬಿಡುಗಡೆ ಮಾಡಿದ್ರು, ಯಾವ ರೀತಿ ಬಡ ಮಧ್ಯಮ ವರ್ಗದವ್ರು ಹೊರಗೆ ಆಗ್ತಿದೆ ಅಂತೇಳಿ. ಅಂದ್ರೆ ಇಷ್ಟು ವರ್ಷಗಳ ಕಾಲ ಯಾಕೆ ವೇಟ್ ಮಾಡಿ ಈಗ ಮಾಡಿದ್ರು ಅನ್ನೋದು.
ನಾವು GST ಯಾಕೆ ತಂದರು ಅಂತ ಫಸ್ಟು ಥಿಂಕ್ ಮಾಡಬೇಕಾಗತ್ತೆ. ಯಾಕಂದರೆ ವ್ಯಾಟ್ ಇದ್ದಾಗ ವ್ಯಾಲ್ಯೂ ಆಡೆಡ್ ಟ್ಯಾಕ್ಸ್ಗೂ GSTನೂ ಈಗ ನಾವು ನೋಡಿದಾಗ ವ್ಯಾಲ್ಯೂ ಆಡೆಡ್ ಟ್ಯಾಕ್ಸ್ ಇದ್ದಿದ್ದು 1%, 3%, 4%, 5%, 12.5, 13.5, 14, maximum 14% ಇತ್ತು.
Okay
20% ಓನ್ಲಿ ಇಂಪೋರ್ಟೆಡ್ ವೈನ್ಸು, ಸಿಗರೇಟ್ಸು ಇಂಥದಕ್ಕೆ ಮಾತ್ರ, ಅದು ಇಂಪೋರ್ಟೆಡ್ಗೆ ಮಾತ್ರ 20% ಇತ್ತು.
okay,
ಅದಾದ ನಂತರ ಇವರು 2017ರಲ್ಲಿ ಯಾಕೆ ತಂದರು ಅಂದರೆ, ಇವರು ಮಾಡ್ಕೊಂಡ ಆರ್ಥಿಕ ನಷ್ಟವನ್ನು ಜನರ ತಲೆ ಮೇಲೆ ಒರೆಸೋದಕ್ಕೆ GST ತಂದಿದ್ದು. ಆರ್ಥಿಕ ನಷ್ಟ ಎಲ್ಲಾಯಿತು ಅಂದರೆ ಡಿಮಾನಿಟೈಸೇಷನ್. ಅದು ಯಾವಾಗ ಮಾಡಿದ್ರು? 2016ರಲ್ಲಿ ಮಾಡೋರು, ಡಿಸೆಂಬರ್ 8ನೇ ತಾರೀಕು ಅಲ್ಲ, ನವೆಂಬರ್ 8 Note ban ಮಾಡಿದ್ರು.
note ban.
ಡಿಮಾನಿಟೈಸೇಷನ್ ಮಾಡಿದಾಗ ದೇಶದ ಆರ್ಥಿಕತೆ ಫುಲ್ ಹಳ್ಳ ಹಿಡಿತು. ಹಳ್ಳ ಹಿಡಿದಿದ್ದು ಎಷ್ಟು ಅಂದರೆ ಸುಮಾರು 65.5 ಲಕ್ಷ ಕೋಟಿಯಷ್ಟು ಅಮೌಂಟು GDP ಬಿದ್ದೋಯ್ತು. ಸರ್ಕಾರದ ರೆವಿನ್ಯೂ ಲಕ್ಷಾಂತರ ಕೋಟಿ ಬಿದ್ದೋಯ್ತು. ಆ ದುಡ್ಡನ್ನ ಯಾಕೆ ವಸೂಲಿ ಮಾಡಬೇಕು? ಇವ್ರು ಮಾಡಿದ್ದೇನಂತ, ಎಲ್ಲ ದುಡ್ಡು ಬ್ಲ್ಯಾಕ್ ಮನಿ ಆಗ್ಬಿಟ್ಟಿದೆ, ಅದಾಗ್ಬಿಟ್ಟಿದೆ, ಇದಾಗ್ಬಿಟ್ಟಿದೆ ಅಂತ ಮಾಡೋದು. ಎಲ್ಲ ದುಡ್ಡು ಬ್ಯಾಂಕಿಗೆ ಬಂದು ಸೇರ್ಕೋತಲ್ಲ.
ಅಲ್ಯಾವುದು ಇವ್ರು ಯಾವುದು ಬ್ಲ್ಯಾಕ್ ಮನಿ ಅವ್ಯಾವುದು ಹಿಡಿಯೋಕ್ಕಾಗ್ಲಿಲ್ಲ. ಈ ಆರ್ಥಿಕ ನಷ್ಟ ಆಯ್ತಲ್ಲ ಒಂದು ವರ್ಷದಲ್ಲಿ, ಈ 65-70 ಲಕ್ಷ ಕೋಟಿ ದುಡ್ಡನ್ನ ಅದನ್ನ ಜನರ ಮೇಲೆ ಹೊರಿಸ್ಬೇಕಲ್ಲ. ಅವಾಗ ಏನ್ ಮಾಡಿದ್ರು ಹೇಳಿ, ಈ 5% ಇರೋದು 14%, 14% ಇರೋದು 28%, ಈ ತರ ಮಾಡಿ ಜನರನ್ನ ಲೂಟಿ ಹೊಡೆದ್ಬಿಟ್ರು. ಇಡೀ ದೇಶನ ಲೂಟಿ ಹೊಡೆದು ಇವ್ರು ಬೊಕ್ಕಸ ತುಂಬಿಸ್ಕೊಂಡ್ರು. ಇದ್ರ ಮುಖಾಂತರ ಏನಾಯ್ತು, ದೇಶದ ಪ್ರಗತಿ ಕುಂಠಿತವಾಯ್ತು, MSMEಗಳು ಬೀದಿಗೆ ಬಂದು, ಮತ್ತೆ ಪ್ರಾಡಕ್ಟ್ ಕಾಸ್ಟ್ ಜಾಸ್ತಿ ಆಯ್ತು, ಎಕ್ಸ್ಪೋರ್ಟ್ ಬಿದ್ದೋಯ್ತು. ಯಾಕಂದ್ರೆ ರಾ ಮೆಟೀರಿಯಲ್ ಕಾಸ್ಟ್ ಜಾಸ್ತಿ ಆದ ತಕ್ಷಣ ಎಕ್ಸ್ಪೋರ್ಟ್ ಬಿದ್ದೋಗುತ್ತೆ, ಎಕ್ಸ್ಪೋರ್ಟ್ ಸಾಯಿಸ್ಬಿಟ್ರು. ಅಂದ್ರೆ ಟೋಟಲ್ ಎಕಾನಮಿನ ಬಸ್ಟ್ ಮಾಡಿಬಿಟ್ಟು ಇವತ್ತು ಏನ್ ಮಾಡ್ತಾ ಇದ್ದಾರೆ, ಇವತ್ತು ಟ್ರಂಪ್ ಅಲ್ಲೆಲ್ಲೋ 50% ಟ್ಯಾಕ್ಸ್ ಹಾಕ್ತೀನಿ ಅಂದ ತಕ್ಷಣ ಇವಾಗ ಇವ್ರಿಗೆ ಮನಗಂಟ್ತಾವ್ರೆ. ಓ, ಈಗ ಒಂದು 8, ಈಗ ನೀವು ನೋಡ್ದಂಗೆ ಡಿಮಾನಿಟೈಸೇಷನ್ ಆಗಿ ಇಲ್ಲಿಗೆ ಒಂದು 10 ವರ್ಷ ಆಗಕ್ಕೆ ಬಂತು ಅಲ್ವಾ. ಈ ಟೈಮ್ಗೆ ಏನ್ ಮಾಡ್ತಾ ಇದ್ದಾರೆ, ಈಗ ಒಂಚೂರು ಸುಧಾರಿಸ್ಕೊಂಡಿದ್ದೀವಿ, ಈಗ ಕಡಿಮೆ ಮಾಡಬೇಕು ಅನ್ನೋ ಮನೋಭಾವನೆ ಇದೆ. ಅದು ಮನೋಭಾವನೆ ಯಾವ ಲೆವೆಲ್ಗಿದೆ ಯಾರಿಗ್ ಗೊತ್ತು. ಯಾಕಂದ್ರೆ ಬ್ರಿಟಿಷರೇ ಹಾಲು ತುಪ್ಪಕ್ಕೆ ಎಲ್ಲ ಮೊಸರಿಗೆ ತುಪ್ಪಕ್ಕೆಲ್ಲ ಟ್ಯಾಕ್ಸ್ ಹಾಕಿರ್ಲಿಲ್ಲ, ಇವ್ರು 12% ಟ್ಯಾಕ್ಸ್ ಹಾಕಿದ್ರು.
ಹೌದು
ಮಕ್ಕಳು ಕೂಡ ಪೌಡ್ರು ಹಾಲಿನ ಪೌಡ್ರು ಅದಕ್ಕೆ ಟ್ಯಾಕ್ಸ್ ಹಾಕಿದ್ರು. ಅಂದ್ರೆ ಈ ದೇಶದ ಕಂಡಂತ ಅತ್ಯಂತ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತಾನೆ ಹೇಳಿದ್ರು ರಾಹುಲ್ ಗಾಂಧಿ. ಅದು ನಿಜವಾಗ್ಲೂ ಗಬ್ಬರ್ ಸಿಂಗ್ ಅಲ್ಲ, ಗ್ಯಾಂಗ್ಸ್ಟರ್ಸ್ ಟ್ಯಾಕ್ಸ್ ಇದು. ಅಂದ್ರೆ ಗ್ಯಾಂಗ್ಸ್ಟರ್ಸ್ಗಳು ಇವರ ನಷ್ಟನ ಇನ್ನೊಬ್ಬರ ಮೇಲೆ ಹೊರಿಸ್ಕೊಳ್ಳೋದಕ್ಕೆ ಟ್ಯಾಕ್ಸನ್ನ ಈ ಲೆವೆಲ್ಗೆ ಏರ್ಸ್ಬಿಟ್ಟು ಇವತ್ತು ನೋಡಿ ನೀವು 55 ಲಕ್ಷ ಕೋಟಿ ಸಾಲ ಇತ್ತು ಏನು ಬಿಫೋರ್ ನರೇಂದ್ರ ಮೋದಿ ಅವರು ಬರೋಕ್ ಮುಂಚೆ ಭಾರತ ಸರ್ಕಾರದ ಸಾಲ ಇವತ್ತು 185 ಲಕ್ಷ ಕೋಟಿ ಸಾಲಕ್ಕೆ ಹೋಗಿದೆ. ಅಂದ್ರೆ ಇದೆಲ್ಲ ಏನಂದ್ರೆ ಇವ್ರು ಮಾಡಿದಂಥ ಏನಂದ್ರೆ ಫೈನಾನ್ಷಿಯಲ್ ಡಿಸಿಷನ್ಸ್ ಅಲ್ಲಿ ಫೇಲ್ಯೂರ್ ಆಗಿದ್ದಕ್ಕೆ ಮೋದಿ ಅವರು ಅದನ್ನ ಸುಬ್ರಹ್ಮಣ್ಯ ಸ್ವಾಮಿ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ. ಯಾಕಂದ್ರೆ ಇವ್ರಿಗೆ ಫೈನಾನ್ಷಿಯಲ್ ನಾಲೆಡ್ಜ್ ಇಲ್ಲ, ಫೈನಾನ್ಷಿಯಲ್ ಎಜುಕೇಶನ್ ಇಲ್ಲ. ಅಟ್ಲೀಸ್ಟ್ ಸುಬ್ರಹ್ಮಣ್ಯ ಸ್ವಾಮಿ ಅಂತವ್ರು ಇವರು ಕನ್ಸರ್ನ್ ಮಾಡಬೇಕಿತ್ತು ಬಿಫೋರ್ ಡಿಮಾನಿಟೈಸೇಷನ್. ಅಂದ್ರೆ ಡಿಮಾನಿಟೈಸೇಷನ್ ಇಂದ ಆದಂತ ನಷ್ಟವನ್ನ ತುಂಬಿಕೊಳ್ಳೋದಕ್ಕೆ ಇವರು ಅರ್ಜೆಂಟಲ್ಲಿ GST ತಂದು ಅದನ್ನು ಕೂಡ 14 ಇದ್ದಿದ್ದು 28, 5 ಇದ್ದಿದ್ದು 12, ಈ ತರ ಎರ್ರಾಬಿರಿ ಟ್ಯಾಕ್ಸ್ ಹಾಕಿ, ಮತ್ತೆ ಜನರು ಆಲ್ರೆಡಿ ಟ್ಯಾಕ್ಸ್ ಪೇ ಮಾಡ್ತಿರೋರ್ಗೆ ಇಂಡೈರೆಕ್ಟ್ ಟ್ಯಾಕ್ಸ್ಗಳಿವು.
ಹೌದು.
ಆಲ್ರೆಡಿ ನೀವು ಸ್ಯಾಲ್ರಿ ಟ್ಯಾಕ್ಸ್ ಪೇ ಮಾಡಿರ್ತೀರ, ಮತ್ತೆ ಒಂದು ಕಾರ್ ತಗೊಳಕ್ ಹೋಗು 14, 18% ಕೊಟ್ಟು 28% ಕೊಟ್ಟು ಬಾಯಿಗೆ ಬಂದಂಗೆ ಟ್ಯಾಕ್ಸ್ಗಳಾಕಿ ವಸೂಲಿ ಮಾಡಿದ್ರು.
ಎಸ್
ಇದನ್ನ ನಾವು ತಿಳ್ಕೊಳಕ್ ಬಂದಾಗ ಇವತ್ತು ಇವರು ರಿಫಾರ್ಮ್ ಮಾಡಿದ್ರೆ ದೇಶಕ್ಕೆ ಉಳಿತಾಯ. ಯಾಕಂದ್ರೆ ನಾವು ಈಗ ವಿದೇಶ ಎಕ್ಸ್ಪೋರ್ಟ್ ಮಾಡಿ ನಾವು ಪ್ರಾಡಕ್ಟ್ಸ್ಗಳನ್ನ ಮಾರೋದಲ್ಲ, ನಮ್ಮ ದೇಶದಲ್ಲೇ ಮಾರ್ಕೊಳ್ಳೋ ಪರಿಸ್ಥಿತಿಗೆ ಬಂದಿದ್ದೀವಿ. ಅದಕ್ಕೋಸ್ಕರ ಇವತ್ತು GSTನ ಇಳಿಸ್ಲೇಬೇಕು. ಇಳಿಸಿದ್ರೆ ನಮಗೆ ಮುಂದಕ್ಕೆ ಏನೋ ನಮ್ಮ ಎಕನಾಮಿ ವೃದ್ಧಿ ಆಗೋದು, ಇಲ್ಲಾಂದ್ರೆ ಸತ್ತೋಗುತ್ತೆ.
Yes sir.